ಸ್ವಾಮಿಯೇ ಸತ್ಯನಿಲಯದ 18 ಪಡಿಗೊಡೆಯನೇ ಓಂ ಶ್ರೀ ಧರ್ಮಶಾಸ್ತನೇ.
ಅದೇ ಓದ್ಸತೀನಿ ಇತ್ತಲ್ಲ ಸ್ವಾಮಿ ಇದು.
ಹ್ಞೂ, ಮರ ಬಿದ್ದತೆ ಕರೆಕ್ಟಾಗೆ. ಹಾಂ, ಅದನ್ನ ದಬ್ಬಕ್ಕೂ ಆಗಲ್ಲ, ಅಷ್ಟು ವೆಯ್ಟ್ ಐತೆ.
ಎರಡು ಕಡೆ ಕಟ್ ಮಾಡಿದ್ದಾರೆ.
ಹಾಂ, ಅಷ್ಟೇ ನೋಡ್ರಿ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪೀಸು. ಸೆಂಟ್ರಿಗೆ ಹೋಗೋಕ್ಕಷ್ಟೇ ರೋಡು. ಇಲ್ಲಿ ನೋಡ್ರಿ, ಇಲ್ಲಿ ಇದೆ ಪೀಸ್ಗಳು ಇಲ್ಲಿಲ್ಲೇ ಹೆಂಗೈತೆ, ಹೋಗೋಕ್ಕಷ್ಟೇ ಬರೋಕ್ಕಷ್ಟೇ ಜಾಗ.
ಒಂದು ಆನೆನೂ ಹೋಗ್ಬೋದು ಇಲ್ಲಿ.
ಹ್ಞೂ
ಸ್ವಾಮಿ ಸ್ವಾಮಿ
ಹ್ಞೂ
ಎರಡು ಕಡೆ ಕಟ್ ಮಾಡಿ ಅದನ್ನ ನಡುವೆ ಪೀಸ್ ಮಾಡಿ ದಬ್ಬ ನಿಮ್ಮ
ಹ್ಞೂ ಹ್ಞೂ ಆಯ್ತು ಆಯ್ತು.
ಬರ್ರಿ ಸ್ವಾಮಿ, ಕಾಲ ಸಜ್ಜೈತಿ, ಬರ್ರಿ ಗಡಗಡ ನಡ್ರಿ ಸ್ವಾಮಿ. ನೀವು ಮತ್ತೆ ಬರ್ತಿದ್ದಾಗ ನೋಡಿ ಅಲ್ಲಿ ಅಲ್ಲಿ ತೆಗ್ದು ನೋಡು, ಬಗ್ಗಿ ನೋಡು, ಒಂಚೂರು ಹೆಂಗೈತೆ ಅನ್ನೋದು. ನಡ್ರಿ ನಡ್ರಿ ನಡ್ರಿ, ಬೇಡ ಸ್ವಾಮಿ ನಡ್ರಿ.
ಹ್ಞೂ, ಆಯ್ತು ಆಯ್ತು ಆಯ್ತು, ಬಂತು ಬಂತು ಮಣಿಕಂಠ ಬಂತು. ಹ್ಞೂ
ಸ್ವಾಮಿ ಶರಣಮಯ್ಯಪ್ಪ.
ಮಲ್ಲಿಕಾ ಸ್ವಾಮಿ ಏನಾದ್ರು ಚಾಕ್ಲೇಟ್ ಇದೆ ಕೊಡ್ರಿ.
ಇದಾವ ಇದಾವ ಇದಾವ.
ಹಾಂ, ಕೊಡ್ರಿ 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 ಕೊಡ್ರಿ. ಅವ್ರು ಗ್ಲುಕೋಸ್ ಚಾಕ್ಲೇಟ್, ಆ ಗ್ಲುಕೋಸ್ ಚಾಕ್ಲೇಟ್.
ಹ್ಞೂ, ಬಂತು ನೋಡ್ರಿ, ಅಲ್ಲಿ ನೋಡ್ರಿ.
ಸರಿ ಬಂತು.
ಹ್ಞೂ,
ಇನ್ನು ಊರು ಮುಂದೆ ಸ್ವಾಮಿ ಇದಲ್ಲ ಇದು.
ಇದ್ರ ನೆಕ್ಸ್ಟು ಅಲ್ಲಿ ಹೋಗ್ಬಾರ್ದು.
ಇಲ್ಲಿ ಬರ್ರಿ ಸ್ವಾಮಿ, ಇಲ್ಲಿ ಬರ್ರಿ ಸ್ವಾಮಿ, ಅಲ್ಲಿ ಹೋಗ್ಬಾರ್ದು. ಅಲ್ಲಿ ಅಲ್ಲಿ ಬೈತಾರೆ ಬರ್ರಿ ಸ್ವಾಮಿ ಅವರು.
ಅಲ್ಲಿ
ನಮಗೆ ಅವೆಲ್ಲ ಬೇಡ ಸ್ವಾಮಿ, ಊಟ ಸೇವರ್ತ ಬೇಡ ಸ್ವಾಮಿ. ಹ್ಞೂ, ಅಲ್ಲಿ ಬರೋವರೆಗೆ ಸೇವರ್ತ ಆದ ನಾವು ಪೂರ ಬೇಡ ಸ್ವಾಮಿ, ಪೂರ ಏನಿಲ್ಲ ಅವರು.
ಏ ಕೂರಕ್ಕಾದ ನೆಕ್ಸ್ಟ್ ಬಂತು, ಅಲ್ಲಿ ಕುತ್ಕೊಳದೆ. ನೆಕ್ಸ್ಟ್ ನೆಕ್ಸ್ಟ್ ಕೂರಂತ್ರಿ ನಡ್ರಿ.
ಮಣಿಕಂಠ ಸ್ವಾಮಿ, ನೀನು ಹೆಂಗಿರ್ಬೇಕು ಗೊತ್ತಾ ಸ್ವಾಮಿ ನೀನು?
ನಮ್ಮ ಅಷ್ಟ್ರನ್ನ ಕರ್ಕೊಂಡು ಹೋಗ್ಬೇಕು. ಇದು ಹೊಸ್ದಾಗೈತಿ, ಎಲ್ಲ ಹೊಸ ಪಾಯಿಂಟ್ಗಳು ಜಾಸ್ತಿ ಆಗ್ಯಾವ ಈ ಸಲ.
ಅಂದ್ರೆ ಇದಾ?
ಹ್ಞೂ, ಪರ್ಮಿಷನ್
ಹ್ಞೂ ಹ್ಞೂ.
ತಗೊಂತಾರೆ. ಅವರಾದ್ರೂ ಕೂಡ ನಡ್ಕಂದೇ ಬರ್ಬೇಕು. ಏನಾರು ತರಲಿ ಒಂದು ಹಣ್ಣು.
ಒಟ್ಟು ಪರ್ಮಿಷನ್ ಎಲ್ಲ ಮಾಡ್ಕೊಳ ಸ್ವಾಮಿ ಅವರು, ಪರ್ಮಿಷನ್ ಎಲ್ಲ ಮಾಡ್ಕೊಳಲ್ಲ.
ಹಾಂ ಹಾಂ, ಪರ್ಮಿಷನ್ ಇಲ್ದಂಗೆ ಇದು ಮಾಡಲ್ಲ.
ಈಗ ನಾಳೆ ಏನೋ ತೊಂದರೆ ಆದರೂ ಅವ್ರ ಜವಾಬ್ದಾರಿ.
ಹ್ಞೂ, ಅವರು ಪ್ಲಾಸ್ಟಿಕ್ ಇಷ್ಟಕ್ಕೇನು ಇದು ಮಾಡೋಂಗಿಲ್ಲ ಜಾಸ್ತಿ, ಕರೆಕ್ಟಾಗಿ ಆರಿಸ್ಬೇಕು ಅವರು.
ಹ್ಞೂ.
ಕಾಲು ಚುಚ್ಚುತ್ತಾವ.
ನಾನು ಇರ್ಲಿಲ್ಲ ನೋಡ್ತಾವ.
ಹ್ಞೂ ನೋಡ್ರಿ, ಐತಲ್ಲ ಲದ್ದೆ. ನೀರು ಕುಡಿಯೋಕೆ ಬಂದಿರ್ತಾವ.
ಇಲ್ಲಿಂದ ಎಲ್ಲಿ ಓಡಾಡಿರ್ತಾವ ಅಂತ ನನಗೆ.
ಹ್ಞೂ ಮೇಲಲ್ಲ ಕೆಳಕ್ಕೆ, ಮೇಲೆ ಹೆಂಗೆ ಹತ್ತಕ್ಕಾಕತ್ತೆ?
ಎಲ್ಲಿ ಮೇಲ್ ಹತ್ತಿರ್ತಾವ ಕಳ, ಹಿಂಗೆ ಹೋಕ್ಕವ ಕೆಳಗೆ
ಹ್ಞೂ
ಬಿದ್ರೆ.
ಬೀಳಲ್ಲ ಅವು, ಗ್ರಿಪ್ ಇರುತ್ತೆ. ಕೂತು ಸೇರೆ. ನಾವು ಲಾಸ್ಟ್ ಟೈಮು ಇಲ್ಲಿ ಉಳ್ಕೊಂಡಿದ್ವಿ.
ಎಷ್ಟೊತ್ತಿಗೆ ಬಂತಿರ್ತೀರ?
ಹಾಂ,
ರಾತ್ರಿ ಆಗಿತ್ತ?
ರಾತ್ರಿ ಎಲ್ಲ. ಸರಿ, ಇಲ್ಲೇ ಉಳ್ಕೊಂಡಿದ್ದು ನಾವು ಲಾಸ್ಟ್ ಟೈಮ್. ಓ, ಈ ಸಲ ಇನ್ನೂ ಏನು ಇದಾಗಿಲ್ಲ. ಓ, ಹೋದ ಸಲ ಇಲ್ಲೆಲ್ಲ ಅಲ್ಲೇ ವಾಶ್ರೂಮ್ ಗೀಶ್ರೂಮ್ ಎಲ್ಲ ಇದ್ದು. ಈಗ ಇದಾವೆ ಸ್ವಲ್ಪ. ಹ್ಞೂ ಸ್ವಾಮಿಗಳಿಗೆ ಇದೆ. ಈ ಬೆಟ್ಟ ಹತ್ತಿ ಸೀದಾ ಮೇಲೆ ಹೋಗ್ಬೇಕು.
ಅದೇ ಕರಿಮಲ ಬೆಟ್ಟ.
ಇದೇ ಕರಿಮಲ ಬೆಟ್ಟ. ಬಾ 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 ಬಾ.
ಓ ನೀರು ಇದೆ,
ಈಗ ಆ ಬೆಟ್ಟಕ್ಕೆ ಹತ್ಬೇಕು.
ನೀವೇ ಕೊಡಿ ನನಗೆ.
ನಿಮ್ಗೆ ಕಾಣಿಸ್ತಾ ಇದೆ ಅನ್ಸುತ್ತೆ, ಈ ಮರದ ಹಿಂದೆ ಇರೋವಂಥದ್ದು, ಹಿಂದೆ ಫುಲ್ ಹೈಟಲ್ಲಿ ಇರೋವಂಥ ಬೆಟ್ಟ.
ದೊಡ್ಡಪಾದ ಇದೇ ಚಾಲೆಂಜಿಂಗ್ ಬೆಟ್ಟ.
ಹ್ಞೂ
ಮರ ಹೊತ್ಕೊಂಡು ಹೋಗೋರು, ಬಂದು ಹೊತ್ಕೊಂಡು ಬರೋರು.
ಏಯ್ ಸ್ವಾಮಿ,
ಸ್ವಾಮಿ, ನೀವು ಕರ್ಕೋಬೇಕು ಅವ್ರನ್ನ. ಹ್ಞೂ
ಲೈವ್ ವಿಡಿಯೋ ಕಾಲ್.
ಕುಡಿದ್ಬಿಟ್ರೆ ಮುಗ್ದತ್ತ ಬರ್ತದೆ ಇತ್ಲಾಗ.
ಹ್ಞೂ ನೀವು ಹಾಗೆ ಆಟ ಮಾಡ್ತೀರಿ ಬಿಡ್ರಿ ಸ್ವಾಮಿ.
ಕರಿಮಲ ಪೀಕ ನಿಂತ್ಕೊಂಡ್ಬಿಡ್ರಿ, ಅಲ್ಲಿ ಸೇವಾರ್ತತಿ.
ಹಾಂ ಸ್ವಾಮಿ, ಯಾರು ಇವ್ರು?
ಅವ್ರ ಮ್ಯಾಲ ನೋಡಿ ಯೋಚನೆ ಮಾಡ್ತಾ ಇದ್ರೆ ಹೆಂಗ ತಿಳಿಯ ನಾನು ಇದನ್ನ.
ಇದು ನದಿಯಾಗ ಸಿಗೋದ ನದಿ.
ಹ್ಞೂ ನೀರಕ್ಕೆ ಹೇಳಿರಿ ಪ್ರೇಮ್ ಸ್ವಾಮಿ, ನೀರಕ್ಕೆ ಆ ಕಡೆಗೆ ಅಲ್ಲ, ಆ ಕಡೆ ಫುಲ್ ಇಳಿದು ಬಿಡ್ರಿ.
ಹಾಂ, ನಾನೇ ಹೆಜ್ಜೆ ಹೆಂಗೆ ಇಟ್ಟತ್ತ ಹಂಗ ಅವ್ರು ಹಂಗೆ ಇಟ್ಟ. ಕರೆಕ್ಟ್ ಇದೆ ತಾನ ಅದ್ರ ಪಾದ ಸೈಜಿಗೆ.
ಹ್ಞೂ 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 ಹ್ಞೂ
ಅಪ್ಪು ಅಪ್ಪು ಬರ್ಬೇಕು.
ಅಪ್ಪು ಬರುತ್ತೆ ಈಗ.
ಕಿತ್ಕೊಂತತೆ ಎಲ್ಲ ನೀರು ಗೀರು ಆಯ್ತು
ಅದನ್ನು ಒಂದು ಹತ್ತಿ ಬಿಟ್ರೆ
ಎಲ್ಲ ಸೋಡಾ ಜ್ಯೂಸ್ ಎಲ್ಲ ಇಲ್ಲೇ ಹೊರಗೆ ಹೋಗೋದು. ಹೆಜ್ಜೆ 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 ಹಾಕುತ್ತ ಸ್ವಲ್ಪ ನಡೆಸಿ
ಹಾಂ.
ಹೇಗೆ?
ಪಕ್ಕನಾ?
ಹ್ಞೂ
ಏ ಅದಕ್ಕೆ ಇಲ್ಲಲ್ಲ,
ಸಾಕಿಲ್ಲ.
ಇಲ್ಲ ಎಷ್ಟಾಗ್ತದೆ?
ಏ ಹಿಂಗೆ ಹೋಗ್ಬೇಕಪ್ಪ.
ನೋಡಿ ನೋಡಿ ನೋಡೋಣ. ಏನೋ ಈಗ ಹೋದಂಗೈತೆ ಆನೆ ಈ ಕಡೆ ಪಾಸಾಗಿ.
ಅದ ಇವ್ರು ನೋಡು, ಡೈಲಾಗ್ ಹೊಡ್ಯಾರ ಸೆಂಟ್ರು.
ಹ್ಞೂ
ಹಾಂ, ಬರ್ರಿ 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 ಬರ್ರಿ.
ಮುರುಘಾಸ್ವಾಮಿ ಇಳಿಸ್ಬೇಕು, ಇಳಿಸ್ಬೇಕು.
ಸರಿ.
ಇಳಿಸ್ಬೇಕು.
ಮೊಬೈಲ್ ನೆಟ್ವರ್ಕ್ ಐತೆ ನೋಡ್ರಿ. ಇದೇ ರೂಟೇ.
ಇದೇ ರೂಟೆ ನಾವು ಎಲ್ಲ ಅಲ್ಲ ಎಲ್ಲೂ ಇದ್ದಿಲ್ಲಲ್ಲ.
ಅದು ಸರ್ಕಲ್ ಬಂತಪ್ಪ, ಸರ್ಕಲ್ಗೆ ರೈಟ್ ಲೆಫ್ಟ್ ಬಂದ ಏನಾದ್ರು ಇದೆಯಲ್ಲ?
ಅದೇ ಇದೇ ರೂಟೆ 99%
ನಡ್ರಿ ಮುಂದಕ್ಕೆ ಒಂದು ನಡ್ರಿ.
ಹಾ, ಇದೇ ರೂಟ್, ಬರ್ರಿ ಬರ್ರಿ ಬರ್ರಿ, ಇದೇ ರೂಟ. ಸ್ವಾಮಿ ಬನ್ನಿ ಸ್ವಾಮಿ.
ಹ್ಞೂ ಬರ್ತಾರೆ ಬರ್ತಾರೆ. ಆನೆ ಜಸ್ಟ್ ಈಗ ಇಲ್ಲಿಂದ ಇದರಿಂದ ಈಗ ಹಿಂಗೆ ಬರತ್ತೆ ಹಿಂಗೆ ಒಂದೀಗ ಇಲ್ಲಿ ಸ್ವಲ್ಪ ಸೊಪ್ಪೆಲ್ಲ ತಿನ್ಕೊಂಡು ಹೋಗೈತಿ. ಏ ಪ್ರೇಮ್ ಸ್ವಾಮಿ, ಹಿಂದೆ ಆನೆ ಬರ್ತೈತೆ ನೋಡ್ರಿ, ಬೇಗ ಬರ್ರಿ. ಈಗ ಇಲ್ಲಿ ಹಾಕೈತೆ ನೋಡ್ರಿ, ಈಗ ಜಸ್ಟ್ ಸೊಪ್ಪು ತಿನ್ನತ್ತೆ. ಅದೇ ಈ ಸಂಜೆಗಷ್ಟೇ ಬಂದಿರೋದು ಅದು. ಆಗ ಅಲ್ಲಿ ಆನೆ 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 ಅಲ್ಲಿ ಹೆಜ್ಜೆ,
ಇದೇ ರೋಡ ಹೋಗಿರೋದು. ಸುಮ್ಮನೆ ಎಲ್ಲ ಸ್ವಾಮಿಗಳು ಡೌಟ್ ಪಡ್ಕೊಂಡು
ಯಾವ ಸ್ವಾಮಿ ಇದಲ್ಲ?
ಆನೆ ಆನೆ ಹೆಜ್ಜೆ ಐತೆ ನೋಡ್ರಿ ಅಲ್ಲಿ.
ಇದು ಇದು ಇದಲ್ಲ ಇದ.
ಇರ್ಲಿ ಬರ್ರಿ, ಹೋಗ್ಲಿ ಬರ್ರಿ, ಕಡೆ ಅದು ಪಾಪ ಹೋಗ್ಲಿ ಬರ್ರಿ.
ಹ್ಞೂ ಬಂದತ್ತಿ ಈ ಕಡೆಗೆ ಬಂದತ್ತಿ.
ಮತ್ತೆ ನೀವು ವಾಪಸ್ ಕರ್ದಿಗಿರೋದು ಚಿತ್ರಾನ್ನ ಪತ್ರ ತಿನ್ಸಲಿಕ್ಕೆ ಹೋಗ್ಬೇಡ್ರಿ.
ಹ್ಞೂ ಹ್ಞೂ ತಿನ್ಸಿ. ಹ್ಞೂ ಕರೆಮಲ ಬೆಟ್ಟ ಪ್ರಾರಂಭವಾಗಿದೆ. ಹೂ ಅಲ್ಲಿದ್ದಾರೆ. ಇದ್ರಾಗೆ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ತುಂಬ ಹೈಟಲ್ಲಿದೆ.
ಫೈನಲಿ ಕರಿಮಲೆ ಬೆಟ್ಟನ ಪೂರ್ಣಗೊಳಿಸ್ತಾ ಇದ್ದೀವಿ. ಇದೆ ಹಬ್ಬ. ಇಲ್ಲಿ ಅನ್ನ ಸಂತರ್ಪಣೆ ಐತಿ, ಫ್ರೀ. ನೋಡ್ಬೇಕು.
ಮಾಡ್ರಲ್ಲ ಬರಲ್ಲ ಯಾರು ಯಾರಿಗಂದ್ರೂ ಬರಲ್ಲ.
ಒಂದೊಂದು
ಬೆಟ್ಟ ಹತ್ತಿ ಬೆಟ್ಟ ಇಳಿಯೋದು.
ಹೌದಪ್ಪ, ಬೆಟ್ಟ ಹತ್ತಿದ್ವಿ, ಅಲ್ಲಿ ಗಂಜಿ ಕುಡಿದ್ವಿ, ಈಗ ಇಳಿತಾ ಇದ್ವಿ.
ಹ್ಞೂ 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 ಈಗ
ಗಂಜಿ ಒಂದೇ ಒಂದೇ
ಒಂದೇ
ಏ ಗುಸ್ನಾಲ್ ಬರ್ರಿ, ಅವ್ರಿಗೆ ಅಡ್ಡ ಬರ್ರಿ, ಇಲ್ಲ ಬರ್ರಿ, ಬೇಡ ಬೇಡ ಬರ್ರಿ, ನೀವು ಬರ್ರಿ, ನೀವು ಬರ್ರಿ.
ಸ್ವಾಮಿ ಅಕ್ಕಿ
ಅವರು ಕೂಡ ಇದೇ ಥರ ಹೊತ್ಕೊಂಡು ಹೋಗಿ ಮೇಲೆ ನಮಗೇನಾದರೂ ಬೇಕು ಅಂದರೆ ಕೊಡೋದು.
ಒಂದು ಪ್ರಸಾದ
ಯಾವುದೇ ವೆಹಿಕಲ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದು ಏನಿಲ್ಲ, ಏನೇ ಬೇಕಂದರೂ ಕಾಲ್ನಡಿಗೆಗೆ ಹೋಗ್ಬೇಕು.
ಸ್ವಾಮಿ ಸ್ವಾಮಿ, ನೀವು ದೊಡ್ಡ ಮಾಡ ಇದು ಇದೇನಂದ್ರೆ ನೆಕ್ಸ್ಟ್ ಬರ್ಬೇಕಾರೆ ಒಂದ್ 20 ಕೆಜಿ ಅಕ್ಕಿ ಹೊತ್ಕೊಂಡ್ ಬಂದಿಲ್ಲಿ ಕೊಟ್ರಿ ಅಂದ್ರೆ
ನೀವು ಕಲ್ಲು ಹೆಂಗೆ ನಿಂತತೆ.
ಬಾ ಬಾ ಬಾ, ಗಡ ಬಾ ಗಡ ಬಾ.
ಅಯ್ಯಪ್ಪ, ಎಲ್ಲೈತೆ ಬೆಟ್ಟ? ಅಯ್ಯೋ ಅಯ್ಯೋ ಅಯ್ಯೋ.
ಸ್ವಾಮಿ I ಶರಣಮಯ್ಯಪ್ಪ.
ಹ್ಞೂ ಹ್ಞೂ ಹ್ಞೂ
ಸ್ವಾಮಿ ಶರಣ. ಮಗ ತೋರಿಸಿ ಪೂರ್ತಿ ಅರ್ಧ ಬರ್ಧ ಆತ.
ಸುಮ್ಮನೆ ಹೇಳಿರಿ, ಡಿಲೀಟ್ ಮಾಡ್ತೀನಿ ಅಷ್ಟೇ ನಿಮ್ಮದು.
ಮಾಡ್ರಿ, ನೋ ಪ್ರಾಬ್ಲಮ್.
ಆ ಪಾಪ ಕಾಲು. ಅಯ್ಯೋ
ಅಯ್ಯಪ್ಪ ಕಾಲ.
ಅಯ್ಯೋ ಅಯ್ಯೋ ಅಯ್ಯೋ.
ಏನು ಸಂಬಳ ಫುಲ್ ಸು ಟಯರ್ಡ್,
ಏ ಫುಲ್ ಅಂತ ಕೇಳ್ಸ್ರಿ.
Full adventure. ಸ್ವಾಮಿ ಶರಣಂ.
ಹೇಗಿದೆ ಸ್ವಾಮಿ ಕರಿಮಲೆ ಬೆಟ್ಟ? ಹೌದ್ರಾ, ಬೆಟ್ಟ ಥರ ಇದೆಯಾ? ಐಸಿ.
ಹೊಸದ ಇಲ್ಲೇ ನಿಲ್ಲಿಸಿ, ಪಕ್ಷಿ ಸೌಂಡ್ ಕೇಳಿಸ್ಕೊಂಡಿದ್ದೆ ನೆನಪಾಯ್ತಾ ರೆಕಾರ್ಡ್ ಮಾಡಿದಾಗ. ಅಯ್ಯೋ ಇದೇನು ಹಿಂಗೆ ಐತಿ ಡೌನು?
ಈ ಥರ ಕಂಡು ಬಿಟ್ರೆ ನಮ್ಮನೆ ಆಗ್ಬಿಡ್ತೈತೆ ಅವನು ಇಪ್ಪತ್ತ ಅಂತ ಇದ್ದ.
ಅವರು ಎಲ್ಲದ್ರೆ. ಹಾಂ ಶರಣ
ಒಂದ್ಸಲ ನಾಗಣ್ಣ ಒಂದು ಕಂಡಂದ್ರೆ
ಸುಮ್ಮನೆ ರೀ ನಾಗಣ್ಣ ಆಮೇಲೆ ಬಂದ್ಗಿಂದ್ರೆ
ಯಾಕ? ಏನು ಮಾಡ್ತೀನಿ ಬಂದ್ರೆ ನನಗೆ ಆಸೆ ನೋಡ್ಬೇಕು.
ಇಂಥ ಜಾಗದಾಗ ಇರ್ಬೇಕು ಅಂದ್ರೆ ಕಾಲು ನಡುಕ್ತ ಅಷ್ಟು ಡೌನು.
ಅಯ್ಯಪ್ಪ,
ಇದನ್ನ ಹಿಡ್ಕೊಳಕ್ಕೆ ಹಿಂಗೆ ಕೊಟ್ರ
ಈಗ
ಅದೇ ಭಾಳ ಡೀಪ್ ರಾತ್ರಿದ್ದ ಇದನ್ನ ಹಾಕಿದಾರೆ.
ಈ ಸಲ ಮಾಡಿದಾರೆ ಇದು.
ಈ ಸಲ ಹೋದ ಸಲ ಇದ್ದಿಲ್ಲ ಇದು. ನೋಡಿ ಯಾವ ಲೆವೆಲ್ಗೆ ಡೀಪ್ ಇದು. ಇದು ಬೆಟ್ಟ ಹತ್ತೋದು ಒಂಥರ ಕಷ್ಟ, ಆದರೆ ಇಳಿಯೋದು ಅದಕ್ಕಿಂತ ಕಷ್ಟ. ಸ್ವಲ್ಪ ಸ್ಲಿಪ್ ಆದರೆ ಸೀದಾ
ಸ್ಲಿಪ್ ಆದ್ರೆ ಚೆನ್ನಾಗ ಸ್ವಾಮಿ ಒಂಥರ.
ಎಲ್ಲ ಓಪನ್ ಆಕತ್ ಸ್ವಾಮಿ. ನೋಡ್ರಿ ನಮ್ಮ ಮದನ್ ಸ್ವಾಮಿ ಹೇಳಿದ್ರೆ ಹಿಂಗೆ ಇಳೀರಿ ಅಂದರೆ ಇಲ್ಲಿ ಯಾವುದೋ ಒಂದು ರೋಡ್ ಐತಿ, ಇಲ್ಲಿ ಇಳಿತೀರಿ ಅಂತ ಹೋಗಿದ್ದಾರೆ. ಇದು ಆಗ ನೋಡ್ರಿ ಅಲ್ಲ ಭಾರತ ಹತ್ರ ಅದಾರ ನೋಡ್ರಿ ಸ್ವಾಮಿ, ತೇಲಾಡ್ಸೈತಿ ಆ ಇರುಬುಡಿ ಎಲ್ಲರ ಬಿಟ್ಟು.
ಏನಾರು ಆಗಿ ಯಾಕೆ ಬೇಕು?
ಹ್ಞೂ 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 ಇದಕ್ಕೂ ನಮಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ಸ್ವಾಮಿ ಶರಣಂ.
ಸಾಕ್ಷಿನ
ಹ್ಞೂ ಸಾಕ್ಷಿ.
ಆಮೇಲೆ
ಹಾಂ
ಏ ಹೋಸಲ ನಾವು ಹಂಗೆ ಹೇಳಿದ್ದು, ಹಿಂಗೆ ಹೇಳ್ತಿರ್ಲಿಲ್ಲ.
ಹಾಂ ಹಾಗೆ ಎಳೆದಿದ್ದು ಒಂದ್ಸಲ.
ಯಾಕಂದ್ರೆ ಇರಲಿಲ್ಲ. ಏ ಇಲ್ಲಿತ್ತು, ನಾವು ಇದೇ ಅವನು ಇಷ್ಟೊಂದೆಲ್ಲ ಸರ್ಕಸ್ ಮಾಡ್ತಾನೆ ಅಂತ ಅವಾಗ ಭಾಳ ಉರುಪಿತ್ತಲ್ಲ, ಉರುಪ ಉರಿದಿದ್ವಿ ನಾವು.
ಅದು ಏನಂದರೆ ಅದು ಕರಿಮಲೆ ಬೆಟ್ಟ ಮುಗೀತು, ಕೆಳಗಿಳಿದ್ವಿ. ಹಾ ಬಾ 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 ಮಣಿಕಂಠ.
ಎರಡು ಬೆಟ್ಟ ಒಂದೇ ದಿನ ಹತ್ತಿರೋದು.
ಪ್ರೇಮ್ ಸಮಯ ಗೊತ್ತಾ ಬರ್ರಿ.
ಡೈರೆಕ್ಟ್ ಹೋಗಿದ್ರೆ ಹೋಗಿದ್ವಿ.
ಹಾಂ,
ಪ್ರೇಮ್ ಸಮಯ ಸ್ವಲ್ಪ ವಿಶ್ರಾಂತಿ ಕೊಡ್ರಿ ಸಮಯ, ಇಳಿಸ್ಕೊಳ್ರಿ ಸಮಯ ಸ್ವಲ್ಪ.
ಬಟ್ ಇಲ್ಲಿರೋ ಖುಷಿ, ಇಲ್ಲಿರೋ ನೆಮ್ಮದಿ.
ಮತ್ತೆ
ಇಳಿತೀಯಾ? ಹೋಗ್ತೀಯಾ? ಇಳಿಸಿ ಜಯಸ್ವಾಮಿ, ಇಳಿಸಪ್ಪ.
ಜೈ ಸ್ವಾಮಿ ಅವ್ರು ನಡೀತೈತಿ, ಇಳಿಸ್ಬೋದು.
ಮೇನ್ ಪೂಜೆಪ್ಪ.
ಹ್ಞೂ
ಏನೇ ಆದ್ರೂ ಕೂಡ ಭಾನುವಾರ ನಾವು ಊರಾಗಿರೋದು.
ಹೋಗ್ರ.
ಹೆಂಗಿರ್ತೀವೋ ಸ್ವಾಮಿ,
ಹೋದ ವರ್ಷ ಅದೇ
ಹಾಂ
ಹೆಂಗ್ ನೋಡ್ಲಿದ್ರು ಭಾನುವಾರ ಹೋಗ್ತೀವಿ.
ನೆಕ್ಸ್ಟ್ ಟೈಮ್ ನೋಡಂದ್ರೆ ಪಂದಳ ಅಂತ.
ಹ್ಞೂ
ಅದಲ್ಲ ಪ್ರಶ್ನೆ, ಭಾನುವಾರ ಸಂಜೆ ಇದ್ರೆ ತೊಂದರೆ ಇಲ್ಲ. ಏನು ಒಟ್ಟ ಭಾನುವಾರ ಬಿಡ್ತೀವಿ ಕರ್ಕೊಂಡು ಹೊಸನು, ಬಟ್ ಅಭಿಷೇಕ ಆಗ್ಬೇಕು.
ಅಲ್ಲ ಅದಾಕತಿ ಒಟ್ಟು ಭಾನುವಾರ ಬಿಟ್ಟು ಪೂಜೆ ಎಲ್ಲ ಆಗ್ಬಿಡ್ತಾವೆ ಅಂತ ನಮಗೆ ಬೆಳಗ್ಗೆ ಪ್ರತಿ ಸಲ ಹೋಗ್ತೀವಲ್ಲ ಹಂಗೆ. ಪಂಪಾ ನದಿ
ಏನು ನಮ್ಮ ಕೈಲಿ ಏನಿಲ್ಲ ಆಯ್ತಾ.
ಎಲ್ಲ ಅಯ್ಯಪ್ಪನ ಕೈಗೆ ಐತೆ ನೋಡ್ರಪ್ಪ.
ಇವತ್ತೇ ಏನಾದರೂ ಭಗವಂತ ನಿಜ
ನಮ್ಮ ಸ್ವಾಮಿಗಳು ಅಲ್ಲಿ ಬರ್ತಾ ಇದ್ದಾರೆ.
ಎಲ್ಲೋ ರೇರ್ ಕೇಸಾಗ ನಮಗೆ ಜಾಸ್ತಿ.
ಹಿಂಗ ಮಾತಾಡ್ ಕಲಿಬೇಕು ನಾವು ಸುಮ್ಮನೆ. ಸ್ವಾಮಿ ಶರಣ,
ಸ್ವಾಮಿ ಶರಣ.
ಸ್ವಾಮಿ ಶರಣ.
ಇವಾಗ ಪಂಪದಿಂದ, ಇದೇ ಪಂಪ ನದಿ, ಪಂಪದಿಂದ ಇವಾಗ ಸೀದಾ ಎರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೊರಟಿದ್ದೀವಿ. ಎಲ್ಲರದು ಸ್ನಾನ ಆಗಿ ಮಡಿಯಾಗಿ ಇವಾಗ ಹೊರಟಿದ್ದೀವಿ. ಇನ್ನೊಂದು 5 ನಿಮಿಷ ಇದೆ, ಹಂಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ಬೇಕು.
ಸ್ವಾಮಿ ಮಾರ್ಗಗಳಲ್ಲಿ ಏನಾಯ್ತು? ಯಾಕೆ ಬಾಮಣೆ ಕಂಡ ನೀನು ನೀನೇ ಗುರ್ಸ್.
ರೈಟ್ ರೈಟ್. ಹಾಂ.